ಸಮಸ್ತ ವೀಕ್ಷಕ ಬಂಧುಗಳಿಗೂ ಶುಭ ನವರಾತ್ರಿಯ, ಅದರಲ್ಲೂ ಅಯುಧ ಪೂಜೆ, ವಿಜಯದಶಮಿ ಮಹತ್ತರವಾಗಿರ್ತಕ್ಕಂಥದ್ದು. ನವರಾತ್ರಿ ಅಂದರೆ ಈ ಒಂಬತ್ತು ವಿಧಿವಿಧಾನಗಳಲ್ಲಿ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ನವಶಕ್ತಿಯರ ವಿಶೇಷವಾಗಿರ್ತಕ್ಕಂಥ ವೈಭವಪೂರಿತವಾಗಿರ್ತಕ್ಕಂಥ ನವರಾತ್ರಿಯ ಉತ್ಸವ ಪ್ರತಿಯೊಬ್ಬರಿಗೂ ಅವರವ್ರದೇ ಆದಂತಹ ರೀತಿಯಲ್ಲಿ ಭಗವಂತ ಒಂದೊಂದು ಕಲ್ಪನೆಗಳನ್ನು ಕೊಟ್ಟಿದ್ದಾನೆ. ಮಾನವ ನಿರ್ಮಿತವಾಗಿರ್ತಕ್ಕಂತಹ ವಸ್ತುಗಳಾದರೂ ಒಂದು ದಿವಸ ಅದಕ್ಕೆ ವಿಶ್ರಾಂತಿ. ಹಾಗೆ ವರ್ಷದ ಒಂಬತ್ತು ಕಾಲ, ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಸತತವಾಗಿ ನಮಗೆ ಅನುಕೂಲಕ್ಕಾಗಿ ನಿಂತಿರ್ತಕ್ಕಂಥ ಆಯುಧಗಳು ಒಂದು ದಿವಸ ಪೂಜೆಗಾಗಿ ಸೀಮಿತವಾಗಿದ್ದು, ಅದರಿಂದ ಮುಂದೆ ಯಶಸ್ಸಿನ ಹಾದಿ ನಮಗೆ ಬೇಕು ಅಂತ ಆ ಒಂದು ಅದನ್ನೂ ಸಹಿತ ಭಗವಂತ ಅಂತಲೇ ದೇವಿ ಅಂತಲೇ ಪ್ರಾರ್ಥನೆ ಮಾಡಿ ನಮ್ಮ ಪ್ರಾಣರಕ್ಷಣೆಗಾಗಿ ಅಥವಾ ನಮ್ಮ ಆತ್ಮರಕ್ಷೆಗೂ ಅಥವಾ ನಮಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು ಅಥವಾ ನಮಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳಿಗೆ ಏನೆಲ್ಲ ಮಾಡ್ಕೊಂಡಿದ್ದೀವೋ, ಒಬ್ಬ ಗೃಹಿಣಿ ಮನೆಯಲ್ಲಿ ಅಚ್ಚುಕಟ್ಟಾದಂತಹ ತನ್ನದೇ ಆದಂತಹ ಒಂದು ಚೌಕಟ್ಟಲ್ಲಿ ಸಂಸಾರವನ್ನು ನಡೆಸುವಾಗ ಅಡಿಗೆ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಸಹಿತ ವರ್ಷಕ್ಕೊಂದು ದಿವಸ ತೊಳೆದು ಬಳದು ವಿಶೇಷವಾಗಿ ಅದಕ್ಕೆ ಪೂಜಾನುಷ್ಠಾನವನ್ನು ಮಾಡ್ತಾಳೆ. ಕಾರಣ, ನಮ್ಮನ್ನು ರಕ್ಷಣೆ ಮಾಡಬೇಕು, ವಾಸ್ತು ರಕ್ಷಣೆ ಮಾಡಬೇಕು, ಕುಟುಂಬವನ್ನು ನಿರ್ವಹಣೆ ಮಾಡುವಾಗ ನನ್ನ ಜವಾಬ್ದಾರಿಗೆ ನನಗೆ ಸಹಾಯ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ಆಯುಧಗಳು ಅಂತ. ಅಲ್ಲಿ ಚಾಕು ಇದೆ, ಕೊಬ್ಬರಿ ತುರಿತಕ್ಕಂಥ ಮಣೆ ಇದೆ, ಒಂದು ದೊಡ್ಡದಾದಂಥ ಮಚ್ಚಿರುತ್ತೆ ಅಥವಾ ಕುಡುಗೋಲಿರುತ್ತೆ, ಯಾವುದಾದ್ರೂ ಸರಿಯೇ, ಒಟ್ಟು ಉಪಕರಣಗಳು. ಇನ್ನು ಪ್ರತಿನಿತ್ಯ ಜೀವನೋಪಾಯಕ್ಕಾಗಿ ಬೆಳಗ್ಗೆ ಆಚೆಗೆ ಹೊರಟು ಸಂಜೆ ಮನೆಗೆ ಬಂದು ಸೇರಬೇಕಾದ್ರೆ ನಡೆದು ಓಡಲಿ ಓಡಲಿಕ್ಕಾಗೋದಿಲ್ಲ. ಆ ನಡೆದು ಓಡಾಡ್ಲಿಕ್ಕಾಗಲ್ಲ ಅಂದರೆ ವಾಹನ ಬೇಕು. ಆ ವಾಹನ ನಮ್ಮನ್ನು ಹೊತ್ತು ಇಲ್ಲಿ ತನಕ ನಮ್ಮ ಕೆಲಸಗಳಲ್ಲಿ ಸಹಾಯ ಮಾಡಿದೆ. ಹಾಗೆ ಮನುಷ್ಯ ತನಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸಿದ್ಧಿಪಡಿಸ್ಕೊಂಡು, ಏನೆಲ್ಲ ಸವಲತ್ತುಗಳಿದೆ ನಮಗೆ, ಆ ಎಲ್ಲ ಸವಲತ್ತುಗಳಿಗೂ ಒಂದು ದಿವಸ ವಿಶ್ರಾಂತಿ ಬೇಕಲ್ಲ. ಆ ಒಂದು ದಿವಸ ವಿಶ್ರಾಂತಿಯ ಕಾಲ ಅಂತಲೋ ಅಥವಾ ನಾವು ಅದಕ್ಕೆ ಕೊಡುವಂತಹ ಆದ್ಯತೆ ಅಂತಲೋ ಅಥವಾ ವಿಶೇಷವಾಗಿ ಹಿಂದಿನಿಂದ ಬಂದಿರತಕ್ಕಂತಹ ಪರಂಪರೆ ಇದೆ. ವರ್ಷದ ಮುನ್ನೂರ ಅರವತ್ತೈದು ದಿವಸ ನಮ್ಮ ಪ್ರಾಣರಕ್ಷಣೆಗಾಗಿ ನಿಂತಿರ್ತಕ್ಕಂತಹದ್ದಕ್ಕೆ ಒಂದು ದಿವಸ ಅದರ ಆತ್ಮತೃಪ್ತಿಗಾಗಿ ಅಥವಾ ಅದರ ಒಂದು ವಿಶ್ವಾಸಕ್ಕಾಗಿ ಅಥವಾ ಅದಕ್ಕೊಂದು ಆದ್ಯತೆ ಕೊಟ್ಟು ಒಂದು ಸ್ಥಾನಮಾನವನ್ನು ಕಲ್ಪಿಸ್ತಕ್ಕಂತಹದ್ದು ಈ ಅಯುಧ ಪೂಜೆ. ನವರಾತ್ರಿ ವೈಭವ. ಈ ನವರಾತ್ರಿ ಅಂದರೆ ಒಂಬತ್ತು ರಾತ್ರಿಗಳು, ಅದರಲ್ಲೂ ಗೋಧೂಳಿ ಲಗ್ನ, ಗೋವು ಮನೆಗೆ ಬರತಕ್ಕಂಥ ಕಾಲ. ಈ ಕಾಲದಲ್ಲಿ ನವದುರ್ಗೆಯರ ಆರಾಧನೆ. ನವದುರ್ಗೆಯರ ಆರಾಧನೆ ಎಂಬತಕ್ಕಂಥದ್ದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಿಕ, ಲಕ್ಷ್ಮೀ ಸರಸ್ವತಿ ಮಹಾಕಾಳಿ, ಲಕ್ಷ್ಮೀ ಸರಸ್ವತಿ ಪಾರ್ವತಿ, ಹೀಗೆ ಮೂರು ಮೂರು ದಿನಗಳ ಮೂರು ಮೂರು ಅವತಾರಗಳನ್ನು ತಾಳ್ತಾರೆ. ಇದು ಒಂದು ಭಾಗ. ದೇಶಾಚಾರ ಪದ್ಧತಿ ಅಂತ ಹೇಳ್ತಾರೆ. ಅಂದರೆ ಒಂದೊಂದು ಆಚಾರ ವಿಚಾರಗಳು ಒಂದೊಂದು ಭಾಗಗಳಲ್ಲಿ ಒಂದೊಂದು ತರಹ ನಡೆಯುತ್ತೆ.
ನವರಾತ್ರಿಯನ್ನ ಒಂಬತ್ತು ನವರಾತ್ರಿ ವಿಶೇಷವಾಗಿರ್ತಕ್ಕಂಥ ಈ ಒಂಬತ್ತು ದಿನ ಶುಭ ಸಂಧ್ಯಾಕಾಲ ಪ್ರಾರಂಭದ ದಿನ, ಶೈಲಪುತ್ರಿಯ ಅನುಷ್ಠಾನದ ಪ್ರಾರಂಭದ ದಿನ ಅವತ್ತು ದೀಪವನ್ನು ಹಚ್ಚಿ ಆರಾಧನೆ ಸಲ್ಲಿಸಿದ್ರೆ ಅಲ್ಲಿಂದ ನವರಾತ್ರಿಯ ಮುಗಿದು ವಿಜಯದಶಮಿ ತನಕ ನಿರಂತರವಾದಂಥ ಆರಾಧನೆ ಇದೆ. ಬೆಳಿಗ್ಗೆ ಮತ್ತು ಸಂಧ್ಯಾಕಾಲ ದ್ವಿಕಾಲ ಅನುಷ್ಠಾನವನ್ನು ಮಾಡತಕ್ಕಂತಹ ಕುಟುಂಬಗಳಿದೆ. ನವರಾತ್ರಿ ಕಾಲದಲ್ಲಿ ದೇವಿಯ ವಿಶೇಷವಾಗಿರ್ತಕ್ಕಂತಹ ಆರಾಧನಾ ಮಹೋತ್ಸವವನ್ನು ಮಾಡಿ ಶುಭ ಸಂಧ್ಯಾಕಾಲ ಸುತ್ತಮುತ್ತ ಇರತಕ್ಕಂಥ ಸುಮಂಗಲೆಯರನ್ನ ಮನೆಗೆ ಕರೆದು ಅವರಿಗೆ ಅಂಗ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಕೊಟ್ಟು ವಿಶೇಷವಾಗಿರ್ತಕ್ಕಂಥ ಖಾದ್ಯಗಳನ್ನು ಮಾಡಿ ಏನಾರು ಒಂದಿಷ್ಟು ಪದಾರ್ಥಗಳನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಆ ನೈವೇದ್ಯ ಪ್ರಸಾದವನ್ನು ಸುಮಂಗಲೆಯರಿಗೆ ಕೊಡುವುದು ಒಂದು ಪದ್ಧತಿ. ಇದರ ಜೊತೆಗೆ ಮಕ್ಕಳಲ್ಲಿ ಆ ಒಂದು ಕುತೂಹಲವನ್ನು ಕೂಡಿಸ್ಲಿಕ್ಕೋಸ್ಕರ, ಜೊತೆಗೆ ಮಕ್ಕಳ ಒಂದು ಆಕರ್ಷಣೆ ಕೊಡ್ಲಿಕ್ಕೋಸ್ಕರ, ಮಕ್ಕಳಲ್ಲಿ ಒಂದು ಹೊಸತನವನ್ನು ತೋರಿಸಿ ನಮ್ಮ ಹಳೆಯ ಸಂಪ್ರದಾಯವನ್ನು ತಿಳಿ ಹೇಳಲಿಕ್ಕೋಸ್ಕರ ಗತ ವೈಭವವನ್ನು ತೋರಿಸ್ಲಿಕ್ಕಾಗಿ ಈ ಬೊಂಬೆಗಳ ಆಟ. ಹಾಗಾಗಿ ಬೊಂಬೆಗಳನ್ನು ಹಿಂದಿನ ಆಟಪಾಠಗಳನ್ನು ಸೂಚನೆ ಮಾಡಲಿಕ್ಕಾಗಿ, ಹಿಂದಿನ ಪರಂಪರೆ ಹೇಗಿತ್ತು ಎಂಬತಕ್ಕಂಥದ್ದನ್ನು ತಿಳಿಸ್ಲಿಕ್ಕಾಗಿ, ಅಂದಿನ ರಾಜರ ದರ್ಬಾರ್ ಹೇಗಿತ್ತು, ರಾಜರ ಉತ್ಸವಗಳು ಹೇಗಿತ್ತು, ರಾಜರು ಬರಬೇಕಾದ್ರೆ ಅವರ ಒಂದು ಪರಿವಾರ ಹೇಗೆ ಬರ್ತಿದ್ರು, ಇದೆಲ್ಲವನ್ನೂ ಸಹಿತ ಬೊಂಬೆಗಳಲ್ಲಿ ನೋಡಬಹುದು ನಾವು. ಹಾಗಾಗಿ ಇವತ್ತಿಗೂ ಸಹಿತ ಬೊಂಬೆಗಳನ್ನು ಆ ಒಂದು ವಿಶೇಷವಾಗಿರ್ತಕ್ಕಂತಹ ಪರಿಕಲ್ಪನೆಯಲ್ಲೇ ಕಟ್ಟಿಕೊಂಡು ಸಾಕಷ್ಟು ಕುಟುಂಬಗಳಲ್ಲಿ ಇಡ್ತಾರೆ. ಇದು ಒಂದು ಭಾಗ. ಇನ್ನು ಬೊಂಬೆಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದು ಪಟ್ಟದ ಬೊಂಬೆ ಅಂತ ಹೇಳ್ತಾರೆ. ಆ ಪಟ್ಟದ ಬೊಂಬೆ ಯಾವಾಗ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾವಾಗ ಬರುತ್ತೆ? ಪಟ್ಟದ ಬೊಂಬೆ ಬರ್ತಕ್ಕಂಥದ್ದು ತರ್ತಕ್ಕಂಥದ್ದು ಆ ಯಾವ ಕುಟುಂಬದಲ್ಲಿ ಒಂದು ವಾಸ್ತುಗೃಹದಲ್ಲಾಗುವಂತಹ ಮದುವೆ ಇದೆಯಲ್ಲ, ಆ ಮದುವೆಯ ಶುಭ ಸಂದರ್ಭದಲ್ಲಿ ಪಟ್ಟದ ಗೊಂಬೆಗಳನ್ನ ಅಥವಾ ಜೋಡಿ ಗೊಂಬೆಯನ್ನು ಕೊಡ್ತಾರೆ. ಒಂದು ಗಂಡು ಒಂದು ಹೆಣ್ಣಿನ ಬೊಂಬೆಯನ್ನು ಕೊಡ್ತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ಈ ದಸರಾ ಹಬ್ಬದ ಪಟ್ಟದ ಬೊಂಬೆಗಳ ಆಟ. ಹಿಂದೆ ಹಬ್ಬ ಹರಿದಿನಗಳಾಗಲಿ, ವಿಶೇಷವಾದಂಥ ಪೂಜಾ ಕಲ್ಪಗಳಾಗಲಿ, ಅವತ್ತಿನ ಕಾಸ್ಟ್ಯೂಮ್ಸ್ ಹೇಗಿತ್ತು, ಅವತ್ತಿನ ಹೆಣ್ಣುಮಕ್ಕಳ ಉಡುಗೆ ತೊಡುಗೆ ಹೇಗಿತ್ತು, ಲಕ್ಷಣವಾಗಿ ಲಂಗ ಬ್ಲೌಸ್ ಹಾಕಿ ಅಥವಾ ಲಂಗ ದಾವಣಿ ಹಾಕಿ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಅಥವಾ ವಿಶೇಷವಾಗಿ ಅವರೊಂದು ಅಲಂಕಾರವನ್ನು ಮಾಡಿಕೊಂಡು ನೋಡೋಕ್ಕೆ ಲಕ್ಷಣವಾಗಿ ಮುತ್ತೈದೆ ಥರ ಅಥವಾ ಗೌರಿ ಥರ ಹೆಣ್ಣು ಮಕ್ಕಳು ಒಳ್ಳೆ ದೇವಿಯರ ಥರ ಇರ್ತಿದ್ರು. ಇವತ್ತಿಗೂ ನವರಾತ್ರಿ ಕಾಲದಲ್ಲಿ ಒಂಬತ್ತು ದಿವಸ ನವದುರ್ಗಿಯರಾಗಿ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಆ ಮಕ್ಕಳಿಗೆ ಈ ಥರ ಪಾತ್ರಗಳನ್ನು ಹಾಕ್ತಾರೆ. ಆದರೆ ಕೆಲವಷ್ಟು ವಾಸ್ತುಗಳಲ್ಲಿ ನಿಜಕ್ಕೂ ಆ ಮಕ್ಕಳನ್ನ ಆ ತಂದೆ ತಾಯಿ ಹೇಗೆ ನೋಡ್ತಾರೆ ಎಂಬತಕ್ಕಂಥದ್ದೇ ಅರ್ಥ ಆಗ್ತಿಲ್ಲ. ತಮ್ಮ ಹೊಟ್ಟೆಲಿ ಹುಟ್ಟತಕ್ಕಂಥ ಮಕ್ಕಳು ಅವ್ರಿಗೆ ಮುದ್ದಾಗಿರ್ಬೋದು, ಅವ್ರಿಗೆ ಚೆನ್ನಾಗಿರ್ಬೋದು. ಎಷ್ಟೇ ಸ್ವಲ್ಪ ವಯಸ್ಸಿಗೆ ಬೆಳ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳಾದರೂ ಹೆತ್ತವರಿಗೆ ಹೆಗ್ಗಡ ಮುದ್ದು ಅನ್ನೋಂಗೆ ಅವ್ರ ಮಕ್ಕಳು ಅವ್ರಿಗೆ ಮುದ್ದಾಗಿರುತ್ತೆ. ಆದರೆ ನೋಡತಕ್ಕಂಥ ಬೇರೆ ಕಣ್ಣುಗಳು ಆ ಮಕ್ಕಳ ಮೇಲೆ ಕೆಟ್ಟ ದೃಷ್ಟಿ ಬಿದ್ದರೆ ಆ ಮಕ್ಕಳ ಜೀವನ ಏನಾಗುತ್ತೆ? ಇದನ್ನು ಯಾವೊಬ್ಬ ತಂದೆ ತಾಯಿ ಆದರೂ ಆಲೋಚನೆ ಮಾಡ್ತಿದ್ದಾರಾ? ನಮ್ಮ ಭಾರತೀಯರಾಗಿ ಇವತ್ತಿನ ದಿವಸ ಹೊರದೇಶಗಳಲ್ಲಿರ್ತಕ್ಕಂಥವ್ರು ಅವ್ರಿಗೆ ಸೀರೆ ಉಡಕ್ಕೆ ಬರಲ್ಲ, ಆದರೂ ಸೀರೆ ಉಡ್ತಾರೆ.
ಲಕ್ಷಣ ಹೂ ಮುಡಿತಾರೆ, ತಲೆ ಬಾಚ್ಕೊಳ್ತಾರೆ, ಹಣೆ ಕುಂಕುಮ ಇಡ್ತಾರೆ, ಕಿವಿಗೆ ಓಲೆ ಹಾಕ್ತಾರೆ, ಹಾಡುಗಳನ್ನು ಹೇಳ್ತಿದ್ದಾರೆ. ದೇವಿ ಸಪ್ತಶತಿ, ದುರ್ಗಾ ಸಪ್ತಶತಿ, ದೇವಿ ಖಡ್ಗಮಾಲ, ಹೀಗೆ ವೇದ ಮಂತ್ರಗಳನ್ನು ಪಾರಾಯಣ ಮಾಡ್ತಿದ್ದಾರೆ. ಇಂತಹ ಒಂದು ಸೌಭಾಗ್ಯ, ವೇದ ಮಂತ್ರಗಳನ್ನು ಪಾರಾಯಣ ಮಾಡುವಂಥ ಕಾಲ ಎದುರಾಗುವಾಗ ನಾವು ಅದರ ಬಗ್ಗೆ ಸರಿಯಾದ ಕಲ್ಪನೆ ಬೇಕಲ್ವಾ? ನಮ್ಮ ಮನೆ ಮಕ್ಕಳಿಗೆ ಈ ಸಂಪ್ರದಾಯವನ್ನು ಹೇಳ್ಕೊಟ್ಟಿದ್ದೆ ಆದರೆ ನಿಜಕ್ಕೂ ನವರಾತ್ರಿ ವಿಜಯದಶಮಿಯ ಕಾಲ ಸಂಪನ್ನವಾದಂತೆ. ಪೂಜಾ ಅನುಷ್ಠಾನ ಮಾಡುವಂತಹ ಕಾಲ ಎತ್ತಾನ ಅಂದರೆ ಪ್ರತಿನಿತ್ಯ ನಿಮ್ಮ ಅನುಷ್ಠಾನಗಳನ್ನು ಏನು ಕ್ರಮ ಮಾಡ್ತಿದ್ದೀರಿ, ಆ ಕ್ರಮವನ್ನು ನೀವು ಹೆಚ್ಚಿನಾಗಿ ಆಚರಣೆ ಮಾಡಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆಯುಧಗಳನ್ನು, ನಿಮ್ಮ ವಾಹನಗಳನ್ನು, ನಿಮ್ಮ ಕಂಪ್ಯೂಟರ್, ನಿಮ್ಮ ಜೀವನದ ಸ ಪ್ರತಿನಿತ್ಯ ನಿಮ್ಮ ಉಪಕರಣಗಳು ಏನೇನಿದೆ ಅವೆಲ್ಲವನ್ನು ಸಹಿತ ಇವತ್ತು ಕ್ಲೀನಾಗಿ ಶುದ್ಧಿಪಡಿಸಬೇಕು. ಶುದ್ಧಿ ಶುದ್ಧಿಪಡಿಸಬೇಕು ಅಂದರೆ ಒಂದು ಬಕೆಟ್ ನೀರು ತಗೊಂಡು ಅದ್ದಿ ತೆಗಿತಕ್ಕಂಥದ್ದಲ್ಲ. ವಾಹನಗಳನ್ನು ಶುದ್ಧೀಕರಿಸಿ, ತೊಳೆಯೋದು, ಬಳಿಯೋದು, ಸೋಪು ಶಾಂಪು ಏನು ಬೇಕಾದ್ರೂ ಹಾಕಿ, ಕಂಪ್ಯೂಟರನ್ನು ಒರೆಸಿ, ಹಾಗೆ ಆಯುಧಗಳಂತ ಏನಿದೆ ಆಯುಧಗಳನ್ನು ಶುದ್ಧಿ ಮಾಡಿ ಎಲ್ಲವನ್ನು ಒಂದು ಕಡೆ ಇಟ್ಟು ನಿಮ್ಮ ಮನೆ ದೇವರು ಪ್ರಾರ್ಥನೆ ಮಾಡಿ. ಇವತ್ತಂತೂ ಕೆಲವು ಆಯುಧಗಳು ನೋಡಬೇಕು, ಬಿ ಟಿ ಎಸ್ ಬಸ್ಸು ಮತ್ತು ನಮ್ಮ K S R T C, ಅದರ ಜೊತೆಗೆ ಲಾರಿಗಳು, ಕಾರುಗಳು, ಅಬ್ಬಾ ಅದರ ಆನಂದವೇ ಆನಂದ. ಎಷ್ಟು ಸಂಪ್ರದಾಯವಾಗಿರುತ್ತೆ. ಅದಕ್ಕೆ ಅವ್ರು ಕೊಡ್ತಕ್ಕಂಥ ಮೌಲ್ಯ ಕಡಿಮೆ ಇರ್ಬೋದು, ಆದರೆ ಅದರ ಮೇಲೆ ಚಾಲಕರು ಇರ್ತಾರಲ್ಲ, ಚಾಲಕರು, ಕಾರ್ಯನಿರ್ವಾಹಕರು, ಇವರೆಲ್ಲರೂ ಸಹಿತ ಬಹಳ ಅಚ್ಚುಕಟ್ಟಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅವರು ಮೈ ತುಂಬ ವಿಭೂತಿ ಹಚ್ಚೋದು. ಇವತ್ತು ಟೈರಿಂದ ಮೊದಲುಕೊಂಡು ಗ್ಲಾಸ್ವರೆಗೂ ವಿಭೂತಿ, ವಿಭೂತಿ, ಗಂಧ, ಕುಂಕುಮ. ವರ್ಷವೆಲ್ಲ ನಮಗಾಗಿ ದುಡಿದು ನಮ್ಮ ಜೀವನವನ್ನು ಸಾಕುವಂಥ ವಾಹನಗಳು ಇವತ್ತೊಂದು ದಿವಸ ರೆಸ್ಟಲ್ಲಿರಲಿ, ಪೂಜೆ ಮಾಡಿಸ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಬರಲಿ, ದೊಡ್ಡದಾದಂಥ ಬೂದುಗುಂಬಳಕಾಯಿ ಅದರೊಳಗೆ ಒಂದಿಷ್ಟು ಕೆಂಪು ನೀರು ಮಾಡಿ ಒಂದಷ್ಟು ನಾಣ್ಯಗಳನ್ನು ಹಾಕಿ ದೃಷ್ಟಿ ತೆಗೆದು ಹೊಡೆದು ಅದನ್ನು ತಗೊಂಡು ಹೋಗ್ಲಿಕ್ಕೆ ಒಂದಷ್ಟು ಜನ ಮಕ್ಕಳು, ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಬರೀ ನಾವಷ್ಟೇ ಅಲ್ಲ, ಇವತ್ತಿನ ದಿವಸ ನಮ್ಮ ನಾಡದೇವತೆಯಾದಂತಹ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹದಲ್ಲಿ ಅಲ್ಲೂ ನಡೆಯುತ್ತೆ. ಹಾಗೆ ಮೈಸೂರಿನ ಸಂಸ್ಥಾನ ಇವತ್ತು ನಮಗೆ ರಾಜರು ರಾಜರ ಆಸ್ಥಾನ ಅಂದರೆ ಹತ್ತಿರದಲ್ಲಿ ಮೈಸೂರು. ಆ ಮೈಸೂರಲ್ಲಿರ್ತಕ್ಕಂಥ ರಾಜಮನೆತನದಲ್ಲೂ ಸಹಿತ ಇವತ್ತಿಗೂ ಅವರ ಪಟ್ಟದಾನೆ ಇರ್ಬೋದು, ಒಂಟೆ ಇರ್ಬೋದು, ಕುದುರೆ ಇರ್ಬೋದು, ಅವ್ರು ಉಪಯೋಗಿಸ್ತಕ್ಕಂಥ ಕಾರುಗಳಿರ್ಬೋದು, ಅಂದರೆ ಎಲ್ಲವೂ ಸಹಿತ ಒಂದು ಆಯುಧ ಅಂದರೆ ಓಡಾಡ್ತಕ್ಕಂಥ ರಾಜರ ಕುಟುಂಬದಲ್ಲಿ ಪದ್ಧತಿ ಅಂದರೆ ಇನ್ನು ಜನಸಾಮಾನ್ಯರು ನಾವು ನೀವೆಲ್ಲರೂ ಸಹಿತ ಅದೇ ಥರ ಅನುಷ್ಠಾನವನ್ನು ಮಾಡುವಂಥದ್ದೇ. ಕಣ್ಣುಗಳು ಅಂತಕ್ಕಂಥದ್ದು ಇದೆಯಲ್ಲ, ಪ್ರತಿಯೊಬ್ಬರಿಗೂ ನೇತ್ರ ಬಹಳ ಪ್ರಧಾನ. ಆದರೆ ಈ ಕಣ್ಣಿಗೆ ಕಲ್ಲೇ ಕರಗುತ್ತೆ, ಕಣ್ಣಿಗೆ ಕಲ್ಲು ಕರಗುತ್ತೆ. ಕಲ್ಲು ಎಷ್ಟು ಗಟ್ಟಿ ಅದು, ಅಂತಹದ್ದು ಕಲ್ಲೇ ಕರಗುತ್ತೆ. ಇದಕ್ಕೆ ಸಾಕ್ಷಿ ನಮ್ಮ ರಾಜ್ಯಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ಲೇಪಾಕ್ಷಿ, ಆಂಧ್ರ ಹಿಂದೂಪುರಕ್ಕೆ ಸಮೀಪ ಇರ್ತಕ್ಕಂಥ ಲೇಪಾಕ್ಷಿ ಅಂತಿದೆ. ಲೇಪಾಕ್ಷಿನಲ್ಲಿ ಒಂದು ಬೃಹತ್ ಮಟ್ಟದ ಶಿವಲಿಂಗ ಇದೆ. ಆ ಶಿವಲಿಂಗವನ್ನು ಕೆತ್ತನೆ ಮಾಡಿದ್ದು ಒಬ್ಬ ಬಾಲಕ. ಬಾಲಕ ಶಿವಲಿಂಗವನ್ನು ಕೆತ್ತನೆ ಮಾಡ್ತಾನೆ. ಇನ್ನೇನು ಸಂಪೂರ್ಣವಾಗುವಂಥ ಕಾಲ ಮಾಧ್ಯಾಹ್ನಿಕ ಸನ್ನಿವೇಶವಾಗುತ್ತೆ. ಅಂದರೆ ಇವತ್ತಿನ ಥರ ಶಿಲ್ಪಿಗಳೆಲ್ಲ, ಹಿಂದಿನ ಕಾಲ ಶಿಲ್ಪಗಳು ಆ ಥರ ಇತ್ತು. ಆ ಕೆತ್ತನೆ ಮಾಡುವಂಥ ಕಾಲ ತಾಯಿ ಏನು ಮಾಡ್ತಾಳೆ, ಮಗ ಇಷ್ಟೊತ್ತರ ಬೆಳಗ್ಗೆ ಹೋದ್ರು ಮಧ್ಯಾಹ್ನ ಆದ್ರೂ ಊಟಕ್ಕೆ ಬರ್ಲಿಲ್ವಲ್ಲ, ಟೀನು ಏನಕ್ಕೂ ಬರ್ಲಿಲ್ವಲ್ಲ ಅಂತೇಳಿ ಆಚೆ ಕಡೆ ಬಂದು ಮಗನ್ನ ಕರೀಲಿಕ್ಕೋಸ್ಕರ ಬರ್ತಾಳೆ.
ಆ ಮಗ ಆಗ ಶಿವಲಿಂಗದ ಕಡೆ ಭಾಗದಲ್ಲಿರ್ತಕ್ಕಂಥ ಇನ್ನೊಂದು ಸ್ವಲ್ಪ ಮಾತ್ರ ಇರುತ್ತೆ, ಆ ಕೆತ್ತನೆ ಮಾಡ್ತಾ ಕೂತ್ಕೊಂಡಿರ್ತಾನೆ. ಯಾವಾಗ ಆ ತಾಯಿ ಬಂದು, ಅಬ್ಬಾ ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ಯಯ್ಯ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂದ ತಕ್ಷಣ ಆ ಶಿವಲಿಂಗ ಸೆಂಟ್ರಲ್ಲಿ ಪಟ್ ಅಂತ ಎರಡು ಪಾಸ್ ಪೀಸ್ ಆಗ ಅಂತ ಶಕ್ತಿ ಇದೆ ಕಣ್ಣಿಗೆ. ಅದಕ್ಕೆ ಕೆಲವು ಕೆಟ್ಟ ಕಣ್ಣು ಬೀಳಬಾರ್ದು ಅಂತ ಹೇಳಿ ಬೂದುಗುಂಬಳಕಾಯಿನ, ನಿಂಬೆಹಣ್ಣನ್ನ, ಮೆಣಸಿನಕಾಯಿನ, ಉಪ್ಪನ್ನ ಮತ್ತು ಇಂತಹದ್ದೆಲ್ಲವೂ ಸಹಿತ ದೃಷ್ಟಿ ತೆಗೆಯುವಂಥ ಪರಿಪಾಠ ಅವತ್ತಿನಿಂದ ಇವತ್ತಿನವರೆಗೂ ಇದೆ. ಅಂದರೆ ಇದು ಕಾಲಕಾಲಕ್ಕೂ ಬಂದಿರತಕ್ಕಂಥದ್ದು. ವಾಹನಗಳ ಮೇಲಿರ್ತಕ್ಕಂಥ ದೃಷ್ಟಿದೋಷ ದೂರ ಆಗಬೇಕು, ಜೊತೆಗೆ ಯಾವುದೇ ತರಹ ಲೋಪದೋಷಗಳು ದೇಹಕ್ಕೆ ತಗಲಬಾರ್ದು. ಅದಕ್ಕಾಗಿ ಈ ಆಚರಣೆ. ಶಾಸ್ತ್ರಬದ್ಧವಾದಂಥ ಹಬ್ಬಗಳನ್ನು ಆಚರಣೆ ಮಾಡುವಾಗ ಮನೇಲಿರ್ತಕ್ಕಂಥ ತಾಯಂದಿರು ಬೆಳಿಗ್ಗೆನೆ ಮನೆ ಸಾರಿಸಿ ಗೂಡಿಸಿ ರಂಗವಲ್ಲಿನ ಹಾಕಿ ಸ್ನಾನವನ್ನು ಮಾಡಿ ಮಡಿಯನ್ನು ಉಟ್ಟು ಮನೆಯಲ್ಲಿ ಒಬ್ಬಟ್ಟಿನ ಅಡಿಗೆ ಆಗಲಿ ಅಥವಾ ಯಾವುದೇ ಒಂದು ಸಿಹಿ ಖಾದ್ಯಗಳನ್ನು ಮಾಡಬೇಕಾದ್ರೆ ಅದರ ಮಾಡಿ ಎಲ್ಲರ ಜೊತೆ ಕೂತ್ಕೊಂಡು ಸಾಮೂಹಿಕವಾಗಿ ಊಟ ಮಾಡುವ ಪರಿಕಲ್ಪನೆ ಇದೆಯಲ್ಲ, ಅದು ಜೀವನದ ಅತ್ಯಮೂಲ್ಯ. ಪಟ್ಟಾಭಿರಾಮ, ಶ್ರೀರಾಮ, ರಘುರಾಮ, ಜಾನಕಿರಾಮ ಆತನಿಗೆ ಪಟ್ಟಾಭಿಷೇಕದ ಕಾಲದ ಮುಹೂರ್ತ. ಜೊತೆಗೆ ಸಕಲ ವಿಧವಾದಂತಹ ವಿಜಯವನ್ನು ಸಂಪಾದಿಸಿ ವಿಜಯೋತ್ಸವವನ್ನು ಆಚರಣೆ ಮಾಡುವಂಥ ದಿನ ವಿಜಯದಶಮಿ. ರಾಜ ಮಹಾರಾಜರು ದಂಡಯಾತ್ರೆ ಹೊರಟು ಅವರು ಅಂದುಕೊಂಡಿರ್ತಕ್ಕಂಥದ್ದು ಕಾರ್ಯಗಳನ್ನು ಸಿದ್ಧಿಪಡಿಸಿದ ನಂತರ ಸಿದ್ಧಿಪಡಿಸಿಕೊಂಡು ಪುನಃ ಅವರು ತನ್ನ ರಾಜ್ಯಕ್ಕೆ ಹಿಂತಿರುಗದ ಮೇಲೆ ತಮ್ಮ ಆಯುಧಗಳ ಎಲ್ಲವನ್ನು ಸಹಿತ ಒಂದಷ್ಟು ಪೂಜೆಯನ್ನು ಮಾಡಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂಥ ಮುನ್ನ ಒಂದು ಸಭೆ ಮಾಡ್ತಿದ್ರು. ಆ ಸಭಾ ಸಭಾ ಮಂಟಪಕ್ಕೆ ಪೂರ್ವಭಾವಿಯಾಗಿ ಬರುವಂಥ ಆ ಶುಭ ಮುಹೂರ್ತವೇ ವಿಜಯದಶಮಿಯಾಗಿತ್ತು. ಹಾಗಾಗಿ ಇಂದಿಗೂ ವಿಜಯೋತ್ಸವದ ಕಾಲ ವಿಜಯದಶಮಿ ಎಂಬತಕ್ಕಂಥದ್ದು ನಾಡಿನಲ್ಲಿದೆ. ಹಾಗಾಗಿ ಒಂಬತ್ತು ದಿನ ದೇವರನ್ನ ಪ್ರತಿಯೊಂದು ದೇವಾಲಯಗಳಲ್ಲಿ, ಹೆಣ್ಣು ದೇವರ ದೇವಸ್ಥಾನ ಆಗಿರ್ಬೋದು, ಗಂಡ ದೇವರ ದೇವಸ್ಥಾನ ಆಗಿರ್ಬೋದು, ಯಾವುದೇ ದೇವರ ಒಂದು ಆಸ್ಥಾನಗಳಲ್ಲಿ ದೇವರನ್ನ ಪಟ್ಟಕ್ಕೆ ಕೂಡಿಸಿ ವಿಶೇಷವಾಗಿ ಒಂಬತ್ತು ದಿವಸದ ಒಂಬತ್ತು ಅಲಂಕಾರಗಳನ್ನು ಮಾಡಿ ಜನಸಾಮಾನ್ಯರೆಲ್ಲರೂ ನೋಡಿ ಸಂತೋಷಪಟ್ಟಿರ್ತೀವಿ. ಅದಾದ ನಂತರ ಹತ್ತನೇ ದಿವಸ ಒಂಬತ್ತು, ಆ ಒಂಬತ್ತು ದಿವಸ ಮುಗಿದ ಮೇಲೆ ಹತ್ತನೇ ದಿವಸ ವಿಜಯ ದಶಮಿಯನ್ನ, ಅಂದ್ರೆ ದಶಮಿ ಎಂಬತಕ್ಕಂಥ ಹತ್ತು ವಿಜಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂತಹ ವಿಜಯದಶಮಿಯ ಆ ಕಾರ್ಯಕ್ರಮವನ್ನ ಆ ವಿಜಯದಶಮಿ ಎಂದು ಮಾಡ್ತಾರೆ. ದೇವರ ಉತ್ಸವಗಳು ಅವತ್ತು ಪ್ರಾರಂಭ ಆಗುತ್ತೆ. ಅಂದ್ರೆ ಎಲ್ಲಾ ಕಡೆ ಉತ್ಸವ ಹೊರಡೋಕೆ ಶುರುವಾಗುತ್ತೆ. ಹಾಗೆ ಕೆಲವಷ್ಟು ಕಡೆ ರಥೋತ್ಸವಗಳು ಪ್ರಾರಂಭ ಆಗುತ್ತೆ. ಮಹಿಷಾಸುರ ಅಲ್ಲಿ ಅಸುರತ್ವ ಎಂಬತಕ್ಕಂಥದ್ದು, ರಾಕ್ಷಸತ್ವ ಎಂಬತಕ್ಕಂಥದ್ದು, ಯಾವೊಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ರಾಕ್ಷಸತ್ವ ಹೋಗಲಿ ಎಂಬತಕ್ಕಂಥದ್ದಕ್ಕೋಸ್ಕರನೇ ಶಕ್ತಿ ದೇವತೆಗಳನ್ನ ಪ್ರಾರ್ಥನೆ ಮಾಡ್ತೀವಿ. ಜೊತೆಗೆ ನನಗೆ ಯಾರೊಬ್ಬ ಶತ್ರು ಇದ್ದಾನೆ ಅಂದ್ರೆ ಆ ಶತ್ರು ಆದಷ್ಟು ಬೇಗ ನಮ್ಮಿಂದ ಶತ್ರು ದೂರ ಆಗಬೇಕು. ಶತ್ರು ಸಂಪೂರ್ಣ ನಾಶ ಅಂತಲ್ಲ, ಶತ್ರುತ್ವ ಅವನಲ್ಲಿರ್ತಕ್ಕಂಥ ಶತ್ರುತ್ವ ದೂರ ಆದರೆ ಆ ಕುಟುಂಬ, ಆ ಪರಿವಾರ, ಜೊತೆಗೆ ಆ ಪರಿಸರ ಎಲ್ಲವೂ ಸಹಿತ ಶುದ್ಧಿ ಆಗಿರುತ್ತೆ ಅಂತ. ಹಾಗಾಗಿ ಈ ನವಶಕ್ತಿಯ ವೈಭೋಗ, ಈ ನವಶಕ್ತಿ ನವರಾತ್ರಿಯ ಉತ್ಸವದಲ್ಲಿ ದೇವಿ ಪ್ರಸನ್ನಳಾಗಿ ಯಾವ ಕಾರಣಕ್ಕೆ ಉದಯೋನ್ಮುಖಳಾದ್ಲೋ ಆ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯಕವನ್ನು ಸಂಪನ್ನಗೊಂಡ ನಂತರ ಅದಾದ ನಂತರ ಆಚರಿಸ್ತಕ್ಕಂಥದ್ದೇ ವಿಜಯದಶಮಿ. ಹಾಗಾಗಿ ನವರಾತ್ರಿ ಒಂಬತ್ತು ದಿವಸದ ಆಚರಣೆ ಆದಮೇಲೆ ಹತ್ತನೇ ದಿವಸ ಉತ್ಸವ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ದೇವಿಯ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯಗಳು ಹೋಗಿ ಬರ್ತಕ್ಕಂಥದ್ದು, ಅದು ಬನ್ನಿ ವೃಕ್ಷದ ಹತ್ರ ಹೋಗಿ ಅಲ್ಲಿ ಪೂಜೆಯನ್ನು ಕಲ್ಪಿಸ್ತಕ್ಕಂಥದ್ದು, ಹಾಗೆ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಹೋಗಿ ದೇವರ ಸಾನ್ನಿಧ್ಯದಲ್ಲಿ ದೇವರ ಜೊತೆಯಲ್ಲೇ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಹೋಗಿ ಒಂದಷ್ಟು ದೂರ ಬೇಟೆ ಆಡುವಂಥ ರೀತಿಯಲ್ಲೇ ಆ ಒಂದು ಅನುಕೂಲವನ್ನು, ಅಂದ್ರೆ ಆ ಒಂದು ಅನುಷ್ಠಾನವನ್ನು ಮಾಡಿ ಅದಾದ ನಂತರ ಪುನಃ ದೇವರನ್ನ ತನ್ನ ಆಸ್ಥಾನಕ್ಕೆ ಕರ್ಕೊಂಡು ಬರುವಂತಹದ್ದು ಇಂದಿಗೂ ನಡ್ಕೊಂಡು ಬರ್ತಿರ್ತಕ್ಕಂಥ ಪದ್ಧತಿ. ಯಾವುದೇ ಆದರೂ ಸಾಂಪ್ರದಾಯಬದ್ಧವಾದಂತಹ ವಿಶೇಷತೆಗಳಿರ್ತಕ್ಕಂಥ, ಸೃಷ್ಟಿಯಲ್ಲಿ ಯಾವುದು ಬೇಕು ಯಾವುದು ಬೇಡ ಎಂಬತಕ್ಕಂಥದ್ದು, ಹಿಂದಿನ ಪರಂಪರೆಯನ್ನು ಉಳಿಸುವಂತಹದ್ದು, ಧರ್ಮ ಆಚರಣೆಗಳನ್ನು ನಡೆಸುವಂತಹದ್ದು, ಇದೆಲ್ಲವನ್ನೂ ಸಹಿತ ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಇದು ಸುಂದರವಾದಂತಹ ರೀತಿಯಲ್ಲಿರುತ್ತೆ. ಹಬ್ಬಗಳನ್ನು ಯಾವುದು ಬಿಡಬಾರ್ದು, ಯಾಕೆಂದರೆ ಪ್ರತಿಯೊಂದು ಹಬ್ಬಗಳಲ್ಲೂ ಒಂದೊಂದು ವೈಶಿಷ್ಟ್ಯತೆ ಇದೆ. ಹಾಗಾಗಿ ನೋಡಿ, ಹಬ್ಬಗಳಂತೂ ಹಿಂದೆಲ್ಲ ದಿನ ಕಳೆಯೋದು ಕಷ್ಟಪ್ಪ ಅಂತಿದ್ರು. ಈಗ ಆಗಲೇ ಶ್ರಾವಣ ಆಯಿತು, ಭಾದ್ರಪದ ಆಯಿತು, ಭಾದ್ರಪದದಿಂದ ಆಶ್ವೀಜಕ್ಕೆ ಬಂತು, ಆಶ್ವೀಜದಲ್ಲಿ ಆಗಲೇ ನವರಾತ್ರಿನೂ ಮುಗಿತಾ ಬಂತು. ಅಗೋಯಿಗೋ ಅಂದರೆ ಇನ್ನು ಆಯುಧ ಪೂಜೆ ಬಂದರೆ ಇವತ್ತು ಆಯುಧ ಪೂಜೆ ಮುಗಿದ್ರೆ ದಶಮಿನೂ ಆಗೋಯ್ತು. ಹೀಗೆ ಎಲ್ಲವೂ ಬಹಳ ವೇಗವಾಗಿ ನಡೆಯುತ್ತೆ. ಆ ವೇಗವಾಗಿ ನಡೆಯುವಂತಹ ಈ ಕಾಲದಲ್ಲಿ ನಾವು ಆಚರಣೆಯನ್ನು ಸಹಿತ ಕೈ ಬಿಟ್ಕೊಂಡು ಹೋದರೆ ಅದಕ್ಕೆ ಅರ್ಥವೇ ಇಲ್ಲ. ಅದಕ್ಕಾಗಾದರೂ ಧರ್ಮಶಾಸ್ತ್ರ ಪ್ರಕಾರ ಹಿಂದಿನ ಪದ್ಧತಿ ಏನು ಹೇಳಿದ್ದಾರೋ, ನಿಮ್ಮ ಪದ್ಧತಿ ಅಂದರೆ ನಾನು ಹೇಳುವ ಪದ್ಧತಿ ಆಚರಣೆ ಮಾಡಿ ಅಂತಲ್ಲ, ನಿಮ್ಮ ವಂಶ ಪಾರಂಪರಿಕವಾಗಿ ನಿಮ್ಮ ತಂದೆ ತಾತ ಮುತ್ತಾತ ಅವ್ರು ಏನು ನಡೆಸ್ಕೊಂಡು ಬಂದಿದ್ದಾರೆ ಅದಕ್ಕೆ ಲೋಪ ಬಾರದಂತ ನಡ್ಕೊಳ್ಳಿ. ಅವ್ರು ಏನು ಹೇಳಿದ್ದಾರೆ ಅದನ್ನು ನಿಮ್ಮ ಮನೆ ಮಕ್ಕಳಿಗೆ ಹೇಳಿ. ಇವತ್ತಿನ ದಿವಸ ಪ್ರತಿಯೊಂದು ವಿಚಾರವನ್ನು ಸಹಿತ ನಾವು ಮನೇಲಿರ್ತಕ್ಕಂಥ ತಂದೆ ತಾಯಂದರು ಯಾವುದೇ ಅನುಷ್ಠಾನ ಮಾಡಿದಿರಾ, ಮನೆಯಲ್ಲಿ ಬೊಂಬೆಗಳನ್ನು ಇಡ್ತೀರಾ, ಅಥವಾ ನಮಗೆ ಯಾವುದು ಪದ್ಧತಿ ಇಲ್ಲ ಅಂತ ಹೇಳಿ ಕೆಲವಷ್ಟು ವಾಸ್ತುಗೃಹದಲ್ಲಿ ಒಂದು ಪದ್ಧತಿ ಇದೆ. ಏನಪ್ಪಾ ಅಂದರೆ ಖರ್ಚು ವೆಚ್ಚ ಬರ್ತಕ್ಕಂಥದ್ದು ನಮ್ಮ ಪದ್ಧತಿ ಇಲ್ಲ, ಇನ್ನೊಬ್ಬರಿಂದ ಬರಬೇಕಾಗಿರ್ತಕ್ಕಂಥದಕ್ಕೆ ನಮ್ಮ ಪದ್ಧತಿ. ಈ ದೊಡ್ಡವರು ಹೇಳ್ತಾರೆ, ಕೆಲವೊಬ್ಬರು ಮನೆಗಳಲ್ಲಿದೆ, ಅತ್ತೆ ಮನೆಯಿಂದ ಬರುವಂಥದ್ದಕ್ಕೆಲ್ಲ ಪದ್ಧತಿ, ಅತ್ತೆಗೆ ಒಂದು ಸೀರೆ ಕೊಡಿಸ್ಬೇಕಾದ್ರೆ ನಮ್ಮ ಪದ್ಧತಿ ಇಲ್ಲ. ಇದು ಕೆಲವೊಬ್ಬರು ಮನೆಗಳ ಪದ್ಧತಿ. ಹಾಗಾಗಿ ಹಿಂದಿನ ಪರಂಪರೆಯನ್ನು ಮರೀದಿರ ಶಾಸ್ತ್ರಬದ್ಧವಾದಂಥ ಅನುಷ್ಠಾನವನ್ನು ಮಾಡಿಕೊಂಡು ಬಂದರೆ ಹೆಚ್ಚಿನ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಂಡಂಗಾಗತ್ತೆ. ಜೊತೆಗೆ ಇದೆಲ್ಲ ಮಾಡುವಂಥದ್ದು ಮನಸ್ಸಿಗೆ ಶಾಂತಿ, ನೆಮ್ಮದಿ. ವಾಸ್ತುಗೃಹದಲ್ಲಾಗಲಿ ವ್ಯವಹಾರಗಳಲ್ಲಾಗಲಿ ಇದೊಂದು ಶಾಂತಿ ಸಮಾಧಾನಕರವಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರು ಯಾವತ್ತಿಗೂ ಸಹಿತ ತಮ್ಮ ತಮ್ಮ ವಾಸ್ತುಗಳಲ್ಲಿರ್ತಕ್ಕಂಥ ಪದ್ಧತಿಗಳನ್ನು ಆಚರಣೆ ಮಾಡಿ, ಆಯುಧ ಪೂಜೆಯನ್ನು ಬಿಡಬೇಡಿ, ವಿಜಯದಶಮಿ ಆಚರಣೆ ಮಾಡಿ. ಹಾಗೆ ಯಾವುದೇ ಪೂಜಾನುಷ್ಠಾನ ಆದರೂ ನಿಮ್ಮ ಮನೇಲಿ ಹಿರಿಯರನ್ನ ಕೇಳಿ ಯಾವ ಕ್ರಮವನ್ನು ಆಚರಣೆ ಮಾಡ್ತಿದ್ರಿ, ನಾವು ಅದನ್ನೇ ಮಾಡೋಣ ಎಂಬತಕ್ಕಂಥ ಮಾತಿನಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಸುಖ, ಸಂತೋಷ, ನೆಮ್ಮದಿ. ಅದಕ್ಕಿಂತ ಮುಖ್ಯವಾಗಿ ತಂದೆ ತಾಯಿನ ಗೌರವಿಸಿ, ಮನೇಲಿರ್ತಕ್ಕಂಥ ಅಜ್ಜಿ ತಾತನ ಗೌರವಿಸಿ, ಅವ್ರು ಹೇಳುವಂಥ ಮಾತನ್ನು ಸ್ವಲ್ಪ ಆಲಿಸಿ, ಅದನ್ನೇ ನಿಮ್ಮ ಮನೆ ಮಕ್ಕಳಿಗೆ ಹೇಳಿ. ಇವತ್ತು ಸಣ್ಣ ಪುಟ್ಟ ಮಕ್ಕಳಿಗೆ ದಸರಾ ಬೊಂಬೆಗಳು ಏನಕ್ಕೋಸ್ಕರ ಇಡ್ತಾರೆ? ದಸರಾಲಿರ್ತಕ್ಕಂಥ ಬೊಂಬೆಗಳನ್ನು ನೋಡಿದ್ರೆ ನಮ್ಮ ಗತ ವೈಭೋಗವನ್ನು, ಹಿಂದಿನ ಆಟಗಳನ್ನು, ಹಿಂದಿನ ಪರಂಪರೆಯನ್ನು, ಹಿಂದಿನ ರಾಜಮನೆತನದಲ್ಲಿರ್ತಕ್ಕಂಥವ್ರು ಹೇಗೆ ರಾಜದರ್ಬಾರ್ ಮಾಡ್ತಿದ್ರು, ಜೊತೆಗೆ ಅವರ ಉತ್ಸವಗಳು ಹೇಗೆ ಬರ್ತಿತ್ತು, ಒಂದು ದೇವರ ಪೂಜೆ ಅಂದ್ರೇನು, ದೇವತೆಗಳೆಂದ್ರೇನು, ಯಾವ್ಯಾವ ದೇವರುಗಳು ಹೇಗೆ, ಇದೆಲ್ಲದ್ರ ಬಗ್ಗೆನೂ ಬೊಂಬೆಗಳನ್ನಿಟ್ಟು ಪ್ರತಿನಿತ್ಯ ಸಹಿತ ಬರ್ತಕ್ಕಂಥ ಮಕ್ಕಳಿಗೆ ಆ ಬೊಂಬೆಗಳನ್ನು ತೋರಿಸಿ ಕತೆ ಹೇಳಬೇಕು. ಇವತ್ತೆಷ್ಟೋ ಮನೆಗಳಲ್ಲಿ ಬೊಂಬೆನ ಜೋಡಿಸ್ತಾರೆ, ಸಾವಿರಾರು ಬೊಂಬೆಗಳನ್ನು ತಂದಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೊಂಬೆ ಇಡ್ತಾರೆ. ಆದರೆ ಬೊಂಬೆಯ ಪರಿಕಲ್ಪನೆ ಏನು, ಆ ಮಕ್ಕಳ ಪರಂಪರೆ ಹೇಗಿತ್ತು, ಮತ್ತು ರೈತರ ಜೀವನ ಅಂದ್ರೇನು, ನಮ್ಮ ಭಾರತದ ಗಡಿ ಭಾಗದಲ್ಲಿರ್ತಕ್ಕಂಥ ಯೋಧರ ಬದುಕು ಹೇಗಿದೆ, ಅಲ್ಲಿ ಹೇಗೆ ಹಿಮಾಲಯದಲ್ಲಿ ಹಿಂಗೆ ಕೆಲಸ ಮಾಡ್ತಿದ್ರು, ಇದೆಲ್ಲವನ್ನೂ ಸಹಿತ ಬೊಂಬೆಗಳ ಮುಖಾಂತರ ಮಕ್ಕಳಿಗೆ ತಿಳಿ ಹೇಳಬೇಕು.
ಆ ಮಕ್ಕಳದ್ರ ಪಾಠ ಕಲ್ತ್ಕೋಬೇಕು. ಮಕ್ಕಳ ಆ ಪಾಠವನ್ನು ಕಲಿತು ಮುಂದಿನ ಸಮಾಜಕ್ಕೆ ನಾಳೆ ಅವರ ಪೀಳಿಗೆ ಮುಂದೆ ಹೇಗೆ ಬರಬೇಕೋ ಅದನ್ನು ತಿಳಿಸುವಂತಹದ್ದು ಕ್ರಮ ಈ ದಸರಾ ಉತ್ಸವಗಳು. ಹಾಗಾಗಿ ಈ ದಸರಾ ಉತ್ಸವದ ಈ ಒಂದು ಸಂಪೂರ್ಣವಾದಂತಹ, ಅದರಲ್ಲೂ ಆಯುಧ ಪೂಜೆಯ ಈ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಮೈಸೂರು ದಸರಾ ನೋಡ್ಲಿಕ್ಕೆ ಆನಂದ. ಮೈಸೂರು ದಸರಾ, ಮೈಸೂರಿನಲ್ಲಿರ್ತಕ್ಕಂಥ ಮೈಸೂರು ಪಾಕು, ಹಾಗೆ ಮಂಗಳೂರಲ್ಲಿರ್ತಕ್ಕಂಥ ಅಲ್ಲಿನ ಒಂದು ವೈಶಿಷ್ಟ್ಯತೆ, ಹಾಗೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಅಲ್ಲಿನ ವೈಶಿಷ್ಟ್ಯತೆ, ರಾಜ್ಯದ ಮೂಲೆ ಮೂಲೆ ಕೊಡಗಿನಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ, ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ದಸರಾ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಆದರೆ ಮೈಸೂರಲ್ಲಿ ಮಾತ್ರ ಆ ಒಂದು ರಾಜಮರ್ಯಾದೆ, ರಾಜಗಾಂಭೀರ್ಯ, ಆ ರಾಜ ಟಿವಿ, ಆ ಉತ್ಸವಗಳು, ಜೊತೆಗೆ ಬನ್ನಿ ಮಂಟಪ ಮತ್ತು ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ, ಆಕೆಯ ಉತ್ಸವ, ಇದೆಲ್ಲ ನೋಡ್ಲಿಕ್ಕೆ ಎರಡು ಕಣ್ಗಳು ಸಾಲದು. ಇದೆಲ್ಲವೂ ಸಹಿತ ಈ ಪದ್ಧತಿ, ಈ ಪರಂಪರೆ ಇನ್ನೂ ಮುಂದಕ್ಕೆ ಇನ್ನೂ ಹೆಚ್ಚಿನಾಗಿ ನಡೀಲಿ. ಹಿಂದೆ ರಾಜರ ಕಾಲದಲ್ಲಿ ಏನು ನಡೀತಿತ್ತೋ ಅದು ಇನ್ನೂ ಹೆಚ್ಚಾಗಿ ನಡೀಲಿ ಎಂಬತಕ್ಕಂಥದ್ದೇ ನನ್ನ ಮನಸ್ಥಿತಿ. ಶುಭವಾಗಲಿ ಸಮಸ್ತ ವೀಕ್ಷಕ ಬಂಧುಗಳಿಗೂ ಮತ್ತೊಮ್ಮೆ ಆಯುಧ ಪೂಜೆ ವಿಜಯದಶಮಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ, ಜೊತೆಗೆ ಈ ಒಂದು ದಸರಾ ಉತ್ಸವದ ಬಗ್ಗೆ ಒಂದಷ್ಟು ವಿಶೇಷಗಳು ಮಾತಾಡಿದ್ದು ನನಗೂ ಬಹಳ ಸಂತೋಷ. ತಮ್ಮೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿಯ ಸಂಪೂರ್ಣ ಅನುಗ್ರಹ ಉಂಟಾಗಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆಯನ್ನು ನಾನು ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆಯದಾಗಲಿ, ಶುಭವಾಗಲಿ.